ರೋಟರಿ ಕ್ಲಬ್ ಇಳಕಲ್ ವತಿಯಿಂದ ಸುದ್ದಿಗೋಷ್ಠಿ. ಇಳಕಲ್ ನಗರದಲ್ಲಿ ಇದೇ ದಿನಾಂಕ 14-7-2024 ರವಿವಾರದಂದು ನಡೆಯಲಿರುವ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದ್ದು, ಇಳಕಲ್ ನಗರದ ಸಮಸ್ತ ಜನತೆಗೆ ಮನವಿ ಮಾಡಿಕೊಂಡ ರೋಟರಿ ಕ್ಲಬ್ ಪದಾಧಿಕಾರಿಗಳು. ಈ ಸಂದರ್ಭದಲ್ಲಿ ಬಾಬು ಎಸ್ ರಾಚೋಳ್ಳಿ ಅಧ್ಯಕ್ಷರು, ರೋಟರಿ ಕ್ಲಬ್ ಇಳಕಲ್, ಬಸಲಿಂಗಪ್ಪ ಸಿ ತೊಟ್ಟದ, ರೋಟರಿ ಕ್ಲಬ್ ಸೆಕ್ರೆಟರಿ ಇಳಕಲ್, ಪರಶುರಾಮ್ ರಾಚೋಳ್ಳಿ ಖಜಾಂಚಿ, ರೋಟರಿ ಕ್ಲಬ್ ಇಳಕಲ್, ಶ್ರೀನಿವಾಸ ಕೊಪ್ಪಳ ಸದಸ್ಯರು, ರೋಟರಿ ಕ್ಲಬ್ ಇಳಕಲ್, ಚಂದ್ರಶೇಖರ್ ಮಾಳಿ, ಬಸವರಾಜ್ ಗೋಟುರ, ಸುರೇಶ್ ರಾಜೋಳ್ಳಿ, ಬಾಲನಗೌಡ ಪೊಲೀಸ್ ಪಾಟೀಲ್, ಪ್ರಮೋದ್ ಜತ್ತಿ, ವಿಜಯ್ ಹಿರೇಮಠ್, ಬಸವರಾಜ್ ರಾಮದುರ್ಗ ಹಾಗೂ ರೋಟರಿ ಕ್ಲಬ್ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಈ ಶುಭ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಮ್ಮ ಇಳಕಲ್ ಮಹಾನಗರದ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯಾದಂಥ ರೋಟರಿ ಕ್ಲಬ್ ಇಳಕಲ್ ಇದರ ಪದಗ್ರಹಣದ ಸಲುವಾಗಿ ಇರುವಂಥ ಪೂರ್ವಭಾವಿ ಸಭೆಗೆ ತಮ್ಮನ್ನು ಇನ್ನೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇದೇ ದಿನಾಂಕ 14 ರವಿವಾರ ದಿವಸ ಬಸವ ಪ್ಯಾಲೇಸ್ನಲ್ಲಿ ನಮ್ಮ ರೋಟರಿ ಕ್ಲಬ್ಬಿನ 19ನೇ ವರ್ಷದ ವಾರ್ಷ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ರೋಟರಿ ಸಂಸ್ಥೆ 2006, 2007ರಲ್ಲಿ ಇಳಕಲ್ ಮಹಾನಗರದಲ್ಲಿ ಪ್ರಾರಂಭಗೊಂಡು ಈಗಾಗಲೇ 2 ದಶಕಗಳತ್ತ ದಾಪುಗಾಲನ್ನು ಹಾಕುತ್ತಲಿದೆ ಎಂದು ಹೇಳಲು ತುಂಬ ಹರ್ಷವೆನಿಸುತ್ತದೆ. ಸುಮಾರು 19 ಜನ ಪ್ರೆಸಿಡೆಂಟ್ಸ್ಗಳನ್ನು ಹೊಂದಿರುವಂಥ ನಮ್ಮ ಇಳಕಲ್ ನಗರದ ರೋಟರಿ ಕ್ಲಬ್ ತುಂಬ ಹೆಮ್ಮೆಯ ಸಂಸ್ಥೆಯಾಗಿದೆ. ಇಲ್ಲಿವರೆಗೆ ತುಂಬ ಹಲವಾರು 10 ಹಲವಾರು ಕಾರ್ಯಕ್ರಮಗಳನ್ನು, ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶೈಕ್ಷಣಿಕವಾಗಿ, ಆರೋಗ್ಯವಾಗಿ ಮತ್ತು ಸಮಾಜ ಸೇವೆಗಳನ್ನು ತುಂಬ ತುಂಬ ಹೆಮ್ಮೆಯಿಂದ ಹೇಳಿಕೊಳ್ಳಲು ನಮಗೆ ಸಂತೋಷ ಅನಿಸುತ್ತದೆ. ಈ ನಗರದಲ್ಲಿ ಅತ್ಯಂತ ಸ್ವಚ್ಛತಾ ಕಾರ್ಯಕ್ರಮವನ್ನಂತೂ ನಾವು ಪೂಜ್ಯ ಶ್ರೀ ಗುರು ಮಹಾಂತಪ್ಪಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಿಂದ ಅನೇಕ ಹೆಸರಾಂತ ಸಾಹಿತಿಗಳ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ನಾವು ಪ್ರತಿ ವರ್ಷವೂ ತುಂಬ ವಿಭಿನ್ನವಾದಂಥ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಸಮಾಜ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಲು ತಮಗೆಲ್ಲರೂ ಗೊತ್ತಿದ್ದ ವಿಷಯವೇ ಆಗಿದೆ. ಅದೇ ರೀತಿಯಾಗಿ ತಾವೆಲ್ಲರೂ ಸಹ ನಮ್ಮ ಈ ಮಾಡಿರುವಂಥ ಸಮಾಜ ಸೇವೆಗಳನ್ನು ಎಲ್ಲ ಸಾಮಾಜಿಕ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಆಗಲಿ ಪತ್ರಿಕಾ ಮಾಧ್ಯಮದಲ್ಲಿ ಆಗಲಿ ತಾವು ಪ್ರಕಟಿಸಿ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳನ್ನು ಈ ಪ್ರತಿಯೊಬ್ಬರಿಗೂ ಮನಮುಟ್ಟುವಂತೆ ಮಾಡಿದ್ದಕ್ಕಾಗಿ ತಮ್ಮನ್ನು ಮೊದಲು ನಾನು ಅಭಿನಂದಿಸುತ್ತೇನೆ ಮತ್ತು ತಮ್ಮ ಕಾರ್ಯಕ್ರಮಕ್ಕೆ ತಮ್ಮನ್ನು ಮತ್ತೊಮ್ಮೆ ಮತ್ತೊಮ್ಮೆ ಆಹ್ವಾನಿಸುತ್ತಿದ್ದೇವೆ. ಅದೇ ರೀತಿ ಈ ನಮ್ಮ ಪದಗ್ರಹಣ ಸಮಾರಂಭವನ್ನು 14ನೇ ತಾರೀಕು ಸಾಯಂಕಾಲ 5 ಮುಹೂರ್ತಕ್ಕೆ ಬಸವ ಪ್ಯಾಲೇಸ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಪರಿವಾರ ಸಮೇತವಾಗಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೋರಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೂ ಹಾಗೂ ಪತ್ರಿಕಾ ದೃಶ್ಯ ಮಾಧ್ಯಮದವರಿಗೂ ದಿನಾಚರಣೆಯ ಶುಭಾಶಯಗಳು. ಆತ್ಮೀಯರೇ, ಇಂದಿನ ಪತ್ರಿಕಾ ಸಭೆಯ ಕರೆಯುವ ವಿಷಯ ನಮ್ಮ ಇಳಕಲ್ ರೋಟರಿಯ ಕ್ಲಬ್ಬದ ಪದಗ್ರಹಣ ಕಾರ್ಯಕ್ರಮವನ್ನು ಇಂದೇ 14/7/2024ರಂದು ರವಿವಾರ ದಿವಸ ಬಸವ ಪ್ಯಾಲೇಸ್ ಇಳಕಲ್ದಲ್ಲಿ ಮಾಡುವುದಾಗಿ ನಿಶ್ಚಯಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ನಮ್ಮ ಇಳಕಲ್ ಮಠದ ಶ್ರೀ ಮಣಿಪುರ ಗುರುಮಾಂತ ಶ್ರೀಗಳು ವಹಿಸಲಿದ್ದಾರೆ. ಇನ್ಸ್ಟಾಲೇಷನ್ ಆಫೀಸರ್ ಆಗಿ PDG RTN Anand Kulkarni ಅವರು, ಬೆಳಗಾವಿ ಸರ್ ಇವರು ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ AG Namegowda ಅವರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವ್ರು ಬರಲಿಕ್ಕೆ ಆಗ್ತಾಯಿಲ್ಲ. ಇನ್ನೊಬ್ಬರು ಅತಿಥಿಗಳು, ಮುಖ್ಯ ಅತಿಥಿಗಳು JC RTN CS sir Katageri sir ಅವರು ಆಗಮಿಸಲಿದ್ದಾರೆ ಬಾಗಲಕೋಟೆ. ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ನಮ್ಮ ರೋಟರಿ ಕುಟುಂಬ ಸದಸ್ಯರು ಮತ್ತು ಪತ್ರಿಕಾ ಮಿತ್ರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತಾ, ನನ್ನ ಅವಧಿ 2024-25 ಸಾಲಿನ ನಾನು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇನೆ. ಮೊದಲನೇದಾಗಿ ಪರಿಸರ ಸಂಬಂಧಿಸಿದ ಸಸಿ ನೆಡುವ ಕಾರ್ಯಕ್ರಮ, ಸ್ವಚ್ಛತೆ ಸಲುವಾಗಿ ಶಾಲಾ ಮಕ್ಕಳಿಗೆ ಕೈ ತೊಳೆಯುವ ಸಿಂಕು ಸ್ಥಾಪಿಸುವುದು, ಆರೋಗ್ಯಕ್ಕೆ ಸಂಬಂಧಿಸಿದ ಆರೋಗ್ಯ ಶಿಬಿರ ಏರ್ಪಡಿಸುವುದು, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮವನ್ನು ಮಾಡುವ ಗುರಿ ಹೊಂದಿದ್ದು, ಎಲ್ಲ ಕಾರ್ಯಕ್ರಮಗಳನ್ನು ನನ್ನ ಸದಸ್ಯರೊಂದಿಗೆ ಚರ್ಚಿಸಿ ಮಾಡುತ್ತೇನೆ ಎಂದು ಈ ಮೂಲಕ ತಮಗೆ ತಿಳಿಸುತ್ತೇನೆ. ಧನ್ಯವಾದಗಳು. ಕಾರ್ಯಕ್ರಮ ನಡೆಯುವ ಸ್ಥಳ ಬಸವ ಪ್ಯಾಲೇಸ್, ಇಳಕಲ್. ದಿನಾಂಕ 14/7/2024 ರವಿವಾರ, ಸಮಯ ಸಾಯಂಕಾಲ 6 ಗಂಟೆಗೆ. ಎಲ್ಲರೂ ಸಂಘ ಸಂಸ್ಥೆಗಳು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬರಬೇಕಂತ ಎಲ್ಲರಿಗೂ ವಿನಂತಿ ಮಾಡುತ್ತೇನೆ.